ಪಕ್ಷ ನಿರ್ಧಾರ ಮಾಡಿದೆ, ಅವ್ರಿಗೆ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆಯ ದೊಡ್ಡ ಮಟ್ಟಕ್ಕೆ ಒಂದು ಪೋಸ್ಟ್ ಕೊಡಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಬಹುಶಃ ಇವತ್ತು MLAನ ಉಳಿಸಿದ್ದಾರೆ ಅಂತಂದ್ರೆ ಬಹುಶಃ ಬಿ ಎಂ ಶಂಕರಗೌಡರು ಉಳಿಸಿದ್ದಾರೆ. ನನಗೂ ಕಡೆಪಲ್ಲವ್ರಿಗೂ ಆನಂದ್ ರೆಡ್ಡಿ ಅವ್ರಿಗೂ ನಾವು ಎಷ್ಟು ಜನ ಕೂತ್ಕೊಂಡು ದೊಡ್ಡ ಸರ್ ಕೂತ್ಕೊಂಡು ನಾವು ಯಾರಿಗೂ ಹೇಳಿಲ್ಲ, ನೀವಿಬ್ಬರು ನಮಗೆ ಒಳ್ಳೆ ನಮಗೆ ಬೇಕು, ನೀವಿಬ್ಬರು ಡಿಸೈಡ್ ಮಾಡ್ಕೊಂಡಾಗ ಅವರು ಇಲ್ಲ ನನ್ನಿಂದ ಪಕ್ಷಕ್ಕೆ ಲಾಸ್ಟ್ ಇದು ನಮ್ಮಿಬ್ಬರು ಕಿತ್ತಾಟದಿಂದ ಕೂಡ ನಾವು ಲಾಸ್ಟ್ ಇದಾಗಿದೆ, ಈ ಸಲ ಆಗೋದು ಬೇಡ ಅಂದ್ಬಿಟ್ಟು ದೊಡ್ಡ ಮನಸ್ಸು ಮಾಡಿ ನಾನು ಇದು ಮಾಡಿದ್ದಾರೆ. ಇವತ್ತು ಅವರು ಪ್ರೆಸ್ ಮೀಟ್ ಬಂದಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಪಕ್ಷ ಅವಕಾಶ ಮಾಡ್ಕೊಡ್ತೀವಿ.
ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇದೆ ಸರ್, ಅವಾಗೇನು ಅವಕಾಶ ಇದೆ ಅವಾಗ?
ಅಲ್ಲ, ಖಂಡಿತವಾಗ್ಲೂ ಅವಕಾಶ ಇದೆ, ಖಂಡಿತವಾಗ್ಲೂ ಅವಕಾಶ ಇದೆ. ಅದನ್ನು ನಾವು ಮುಕ್ತವಾಗಿ ಹಾಕಿ ಮಾತಾಡ್ಕೊಂಡಿದ್ದೀವಿ, ಕೆಲವು ವಿಷಯ ಮಾತಾಡ್ಕೊಂಡಿದ್ದೀವಿ, ಅದನ್ನ ಖಂಡಿತವಾಗಿ ನಡೆಸ್ಕೊಡ್ತೀವಿ. ನಾನು ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ಅದೊಂದು ಮಾತು ಸ್ಪಷ್ಟೀಕರಣ ನಿಮ್ಗೆ ಕೊಡಬಲ್ಲೆ. ಓಕೆನಾ?
ಇನ್ನೂ JDS ಕೆಲವರು ಮುಖಂಡರು ಜಾಯ್ನ್ ಆಗ್ತಾ ಇದ್ದಾರೆ ಸರ್.
ಹ? ನಾನು ತುರ್ತು, ನಾನು ಅಲ್ಲ, ನಾನು ಇದು ತುರ್ತು ಸಭೆ, ಯಾಕಂದ್ರೆ ನನಗೆ 25ನೇ ತಾರೀಕು ಇನ್ನಿಷ್ಟು ದಿವಸ, ಇನ್ನು 23 ದಿವಸ ಇದೆ.
ನಿಮ್ಗೆ ಒಬ್ಬರು
ಸೊ ಅದರಿಂದ ನಾನು ಬೇಗ ಅನೌನ್ಸ್ ಮಾಡೋಣ ಅಂದ್ಬಿಟ್ಟು ನಾನು ಮೈಸೂರು ಪದವಿತ್ತು, ನಾನು ಬಿಟ್ಟು ಬಂದು ನಾನು ಇವತ್ತು ಅನೌನ್ಸ್ ಮಾಡ್ಬಿಡ್ತಾ ಇದ್ದೇನೆ, ಕೆಲಸ ಸ್ಟಾರ್ಟ್ ಮಾಡ್ತೇನೆ.
ಅವರು ಬೇರೆ ಕೆಲಸಗಳೇನಿರೋದ್ರಿಂದ
ಬೇರೆ ಯಾವುದೂ ಒಡಕಿಲ್ಲ
ನಿಮ್ಮಲ್ಲೇ ಇದ್ಕೊಂಡು ಬೇರೆ ಪಕ್ಷಗಳಿಗೆ ಬೇರೆ ರೀತಿ ಮಾಡ್ತಿರೋ ಮುಖಂಡರು ಕೇಳಿ
ಸರ್. ಈ ತರ ಇಲ್ಲ, ನಾನು ಈ ತರ ಇಲ್ಲೇ ಇದ್ಕೊಂಡು ಬೇರೆ ಪಕ್ಷಕ್ಕೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಇದು ಎಲ್ಲಿದ್ರು ಡೇಂಜರೇ.
ಅಂಥವ್ರ ಬಗ್ಗೆ ತಾವೇನು ಹೇಳ್ತೀರಿ?
ಬರೀ ನನ್ನ ಪಕ್ಷದಲ್ಲಿ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಇದು ಕಾಮನ್. ಇಂಥವ್ರಿಗೆ ರಾಜಕೀಯ ಭವಿಷ್ಯ ಆಗಲಿ ಮುಂದಿನ ಭವಿಷ್ಯ ಇಲ್ಲ. ನಾನು ಓಪನ್ ಹೇಳ್ತೀನಿ, ಆ ಭವಿಷ್ಯ ಇಲ್ಲ. ಯಾರೇ ಆಗಿರ್ಬೋದು ಸರ್, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಮೆಸೇಜ್ ಕೊಡೋದು, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಹೇಳೋದು, ಇದೇನಂತಂದ್ರೆ ಅವ್ರ ಸಿದ್ಧಾಂತಗಳನ್ನ, ಅವ್ರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಅದು ಯಾರೇ ಪಕ್ಷದವರಾಗಿರ್ಲಿ ಬಿಡಿ, ಅದು ನಾವು ಮಾಡಕ್ ಹೋಗ್ಬಾರ್ದು, ಖಂಡಿತ ಮಾಡಕ್ ಹೋಗ್ಬಾರ್ದು. ನಾನು ಮೊನ್ನೆ DC bank election ಹೇಳ್ತೀನಿ, DC bank election ಹೇಳ್ತೀನಿ, ಸಾಕಷ್ಟು ವಿಚಾರಗಳು ಅಲ್ಲಿಂದ ಇನ್ಫಾರ್ಮೇಶನ್ ಬರ್ತದೆ, ದೊಡ್ಡ ದೊಡ್ಡ ಲೀಡರ್ಗಳು. ಇದು ಏನು ಉದ್ದೇಶಕ್ಕೋಸ್ಕರ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾರನ್ನ ಅತಿಯಾಗಿ ನಂಬ್ತೀವಿ ಅವರಿಂದ ಇನ್ಫಾರ್ಮೇಶನ್ ಲೀಕ್ ಆಗುತ್ತೆ, ಏನ್ ಮಾಡೋದು?
ಕ್ಷೇತ್ರದಲ್ಲಿ JDS ಚೆದುರಿದೆ, ಇದನ್ನ ನಾವು ಎನ್ಕ್ಯಾಚ್ ಮಾಡ್ಕೋಬೇಕು ಅನ್ನೋದೊಂದು ಹೊಂಚು ಹಾಕ್ತಿದ್ದಾರೆ.
ನಾನು ಎಲ್ಲಿ ಚದುರಿದೆ ಅಂತ ತಾವು ತೋರಿಸ್ಬೇಕಲ್ಲ.
ಅದನ್ನ ಕ್ಯಾಚ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ.
ಅಲ್ಲ, ಈಗ ನಾನು ಹೇಳ್ತೀನಿ, ಆಕಾಂಕ್ಷಿಗಳು 9 ಇದ್ದಾಗ ಕ್ಯಾಂಡಿಡೇಟ್ ಒಬ್ಬರೇ ಆಗೋದು.
ಆದ್ರೆ
ಆಕಾಂಕ್ಷೆ ತಪ್ಪಿಲ್ವಲ್ಲ, ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ರಲ್ಲ, ಬಟ್ ಅಭ್ಯರ್ಥಿ ಒಬ್ಬರೇ ಅಲ್ಲ. ನಾವು ಗೊಲ್ಲಳ್ಳಿ ಜಗದೀಶ್ ಕೂತವ್ರೆ, BMC ಕೂತವ್ರೆ, ವೆಂಕಟರಮಣ ಕೂತವ್ರೆ, ನಾವೆಲ್ಲಿ ಚದುರಿದೀವಿ? ನಾವು ಬೇರೆ ಪಕ್ಷದ ತರ ಈ ಗುಂಪುಗಾರಿಕೆ ಮಾಡ್ಕೊಂಡು ಇನ್ಫಾರ್ಮೇಶನ್ ಕೊಡೋದು, ಈ ಕೆಲಸ ಯಾರು ಮಾಡಕ್ ಹೋಗ್ತಾ ಇಲ್ವಲ್ಲ.
ಈ ಬರುವ ಚುನಾವಣೆಗಳು ಒಟ್ಟಿಗೆ ಎದುರಿಸ್ತಾರೆ.
ನಾವು ಒಗ್ಗಟ್ಟಾಗಿ ಈ ಚುನಾವಣೆಯನ್ನ ನಾವು ಎದುರಿಸ್ತೀವಿ, ಗೆದ್ದೇ ಗೆಲ್ತೀವನ್ನ ಆತ್ಮವಿಶ್ವಾಸದಿಂದ ಹೊರಡ್ತಾ ಇದೀವಿ. ಇವತ್ತು ನಾವು ಗೆದ್ದೇ ಗೆಲ್ತೀವಿ. ಗೆದ್ದಾದ್ಮೇಲೆ ಮತ್ತೆ ಇದೇ ಮನೆ ಕೂತ್ಕೊಂಡು ಪ್ರೆಸ್ ಮೀಟ್ ಕೊಡ್ತೀನಿ.
ಸರ್, ಈಗ ನಿಮ್ಮ ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಜೊತೆ ಇದ್ದವರು ಈಗ ಪಶ್ಚಿಮ ಭಾಗದಲ್ಲಿ ಕ್ಯಾಂಡಿಡೇಟು ಆಗಿದ್ದಾರೆ, ಅಭ್ಯರ್ಥಿನೂ ಆಗಿ ಪ್ರಚಾರ ನಡೆಸ್ತಾ ಇದ್ದಾರೆ. ಅದರಿಂದ ಅಕಸ್ಮಾತ್ ನಿಮ್ಗೇನು ಡ್ಯಾಮೇಜ್ ಆಗಲ್ಲ?
ನಾನೊಂದು ಮಾತಾಡ್ತೀನಿ ಪೂರ್ವಕ್ಕೆ.
ಅಲ್ಲ, ಪೂರ್ವಕ್ಕೆ.
ಪ್ರಜಾಪ್ರಭುತ್ವದ ಆಸೆ ಆಕಾಂಕ್ಷೆಯನ್ನ ಮೊಟಕುಗೊಳಿಸ್ತಕ್ಕಂಥ ಯಾವ ವ್ಯಕ್ತಿಗೂ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ, ಇನ್ಕ್ಲೂಡ್ ನನಗೂ ಅಧಿಕಾರ ಇಲ್ಲ. ಅವರು ಸ್ವತಂತ್ರವಾದಿಗಳು, ನನಗೆ ಬೆಂಬಲ ಕೊಟ್ಟಿದ್ರು, ನಾನು ಕೂಡ ರಿಕ್ವೆಸ್ಟ್ ಮಾಡಿದೆ ಬೇಡ ಅಂತ. ಇಲ್ಲ, ನನಗೆ ಇದು ಲಾಸ್ಟ್ ಅವಕಾಶ ಅಂದ್ರು. ಖಂಡಿತವಾಗ್ಲೂ ಅಂತ ಹೇಳಿದೆ. ಈಗ ನೀನು ಅದೇ ಮಾಡು ಇದೇ ಮಾಡು ಅಂತ ಹೇಳ್ಕೊಂಡು ನಮ್ಗೆ ಯಾವ್ದು ಅಧಿಕಾರ ಇಲ್ವಲ್ಲ, ಇಲ್ವಲ್ಲ. ನನಗೂ ನೋವಿದೆ ವಿಚಾರದಲ್ಲಿ, ಅಧಿಕಾರ ಇಲ್ವಲ್ಲ. ನಿಮ್ಗೆ ಅರ್ಥ ಆಯ್ತು ನಿಮಗೆ? ಒಬ್ಬ ಶಾಸಕರಿಗೆ ಬೆಂಬಲ ಕೊಡೋದು ಅದು ಧರ್ಮ, ಅದು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹಂಗನ್ಬಿಟ್ಟು ನಿಲ್ಕೊಂಬಾರ್ದು ಆರ್ಡರ್ ಹಾಕೋದು ನಮ್ಗೆ ಇದಿದೆಯಾ? ಇಲ್ವಲ್ಲ. ಅವ್ರ ಇಷ್ಟಪತಿ ಏನ್ ಬೇಕೋ ಮಾಡ್ಬೋದು.
ಅದರಿಂದ ಏನು ವೋಟ್ ಬ್ಯಾಂಕ್ ಡ್ಯಾಮೇಜ್ ಆಗಲ್ವಾ ಸರ್?
ಸರ್, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತು ಈಗ DCC director ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ನಾಯಕರ ಪೈಕಿ ಒಬ್ಬರಾಗಿರುವ ಆನಂದ್ ರೆಡ್ಡಿ ಅವರು, ಅವ್ರಿಗೆ ನಿಮ್ಮ ಪಾರ್ಟಿಯಲ್ಲಿ ಯಾವ ಸ್ಥಾನಮಾನಗಳೇನಾದರೂ?
ಸೊ ಈಗಾಗಲೇ ಹೈಕಮಾಂಡ್ ಕೂಡ ಡಿಸೈಡ್ ಆಗಿದೆ ಸರ್. ಈ ಹೈಕಮಾಂಡ್ ಡಿಸೈಡ್ ಆಗಿದೆ, ಲೀಡರ್ಸ್ ಎಲ್ಲ ಡಿಸೈಡ್ ಆಗಿದೆ. ಕೆಲವೇ ದಿವಸಗಳಲ್ಲಿ ನಿಮ್ಗೆ ಒಳ್ಳೆ ಒಂದು ಶುಭ ಸುದ್ದಿನ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಶುಭ ಸುದ್ದಿ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಅದು ಈ ಪ್ರೆಸ್ ಮೀಟಲ್ಲಿ ಬೇಡ, ವಿತಿನ್ ಒಂದು ವೀಕ್ 15 ಡೇಸಲ್ಲಿ ಆನಂದ್ ರೆಡ್ಡಿ ಅವ್ರಿಗೆ ಒಳ್ಳೆ ಜವಾಬ್ದಾರಿ ವಹಿಸ್ಲಿಕ್ಕೆ ಪಕ್ಷ ನಿರ್ಧಾರ ಆಗಿದೆ ಸರ್. ಹೈಕಮಾಂಡ್ ಸೂಚನೆ ಮಾಡಿದೆ, ಆ ತಕ್ಕಂಗೆ ಅವ್ರಿಗೆ ಸಿಗುತ್ತೆ. ಈ
ಎಲ್ಲಿ ಸರ್? ರಾಜ್ಯ ಮಟ್ಟದಲ್ಲ ಹೆಂಗೆ? ರಾಜ್ಯ ಮಟ್ಟದಲ್ಲಿ,
ಸದ್ಯಕ್ಕಂತೂ ಅವರ ಸಾರಥ್ಯದಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದಾರೆ.
ರಾಜ ಮಟ್ಟದಲ್ಲ, ಜಿಲ್ಲಾ ಮಟ್ಟದಲ್ಲ ಅಂತ.
ರಾಜ್ಯ ಮಟ್ಟದಲ್ಲ.
ಅಲ್ಲ, ಈಗ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಆಗೋಣ, ಇಲ್ಲಿಂದ ಸ್ಟಾರ್ಟ್ ಆಗೋಣ. ಒಳ್ಳೆ ಅಧಿಕಾರ ವಹಿಸ್ಲಿಕ್ಕಂತೂ ಪಕ್ಷ ಆಲ್ರೆಡಿ ನಿರ್ಧಾರ ಆಗಿದೆ. ನನಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ಕೆಲವೇ ದಿವಸದಲ್ಲೂ ಕೂಡ ಒಳ್ಳೆ ಗುಡ್ ನ್ಯೂಸ್ ಕೊಡ್ತೀನಿ.
ಕೋಚಮಲ್ ಎಲೆಕ್ಷನ್ ಉಸ್ತುವಾರಿ ಯಾರು ಸರ್? ಮೈನ್ ಪಾತ್ರಧಾರಿ ಯಾರು ನಿಮ್ಮಲ್ಲಿ?
ಮೇನ್ ಪಾತ್ರ ಈಗ ನೀನ್ ನಂಗೆ ಕೇಳ್ಬಿಟ್ರೆ ನಂಗೆ ಕಷ್ಟ ಆಗ್ತದೆ. ಈ ಪ್ರಶ್ನೆ ಕೇಳೋ ಈ ತಗಲಿಗೆ ತಮಾಷೆ ನೋಡಿದಂಗೆ ಆಗ್ಬಿಡುತ್ತೆ ಕತೆ ಹೇಳ್ಬಿಟ್ರೆ.
ಅಲ್ಲ, ಮುಖ್ಯವಾಗಿ ಒಬ್ರು ಇರ್ಬೇಕಲ್ಲ. ಇವಾಗ ಆನಂದ ಮೈನಾಗಿದ್ರು ಮೊನ್ನೆ ಆ ಥರ.
ಅಲ್ಲ, ಈಗ ನಾವು ಮೊನ್ನೆ DCC bank ಯಾರು ಮಾಡಿದ್ರು, ಈಗ ಎರಡು ತಂಡಲಾಗಿ ಮಾಡ್ತೀವಿ, ಎರಡು ಟೀಮ್ ಡಿವೈಡ್ ಮಾಡ್ತೀವಿ ಸರ್. ಎರಡು ಟೀಮ್ ಡಿವೈಡ್ ಮಾಡಿ ಉಸ್ತುವಾರಿ ಮಾಡಿ 10 ಜನ ಉಸ್ತುವಾರಿ ಮಾಡಿ ಅವರು 24 ಗಂಟೆ ಕೆಲಸ ಮಾಡ್ತಾರೆ, ಮಾಡ್ತೀವಿ.
ಪಕ್ಷದಲ್ಲಿ ಎಲ್ಲ ಮುಖಂಡರು ಸೇರಿ ಒಬ್ಬರೇ ಮಾಡಿದ್ರೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ.
ನೀವು ಯಾರೋ ಉಸ್ತುವಾರಿ ಕೇಳ್ಬಿಟ್ಟು ಪಕ್ಕಲ ವಾಲ ಸಸ್ಕೊಲ್ಲ ಮಾಕೆ ಪಕ್ಕಂದ್ರೆ ಈ ಕೆಲಸ ಬೇಡ. ನಾವೆಲ್ಲ ಸೇರಿ ಮಾಡ್ತೀವಿ, ನಾವೆಲ್ಲ ಸೇರಿ ಇದನ್ನ ಗೆಲ್ತೀವಿ.
ಇದೆಲ್ಲ ಬಿಜೆಪಿ ಮೈತ್ರಿ ಇದೆ, ಬಿಜೆಪಿ ಮೈತ್ರಿ ಇದೆ.
ಹಾ, ಖಂಡಿತವಾಗ್ಲೂ ಬಿಜೆಪಿ ಮೈತ್ರಿ ನಾವು ಹೋಗ್ತೇವೆ.
ಇಲ್ಲ, ಈ ಇದರಲ್ಲಿ ಚುನಾವಣೆ ಇದರಲ್ಲಿ ಬಿಜೆಪಿ ನಾಯಕರಾದರು ಮೈತ್ರಿ ಅಂತ ರಾಜ್ಯದಲ್ಲಿದೆ. ಹೆಂಗೆ ನೀವು ಬ್ಯಾಲೆನ್ಸ್ ಮಾಡ್ತಾರೆ.
ನಿಮಗೆ ಗೊತ್ತಿದೆ, ಈಗ ಮುನ್ಸಿಪಾಲ್ಟಿಗೆ ಖಂಡಿತವಾಗ್ಲೂ ಅವ್ರನ್ನ ನಾನು ಬಿಟ್ಕೊಡ್ತಾ ಇದ್ದೀನಿ, ಕೆಲವು ಸೀಟ್ ಬಿಟ್ಕೊಡ್ತಾ ಇದ್ದೀನಿ, ನಮ್ಮ ಬಿಜೆಪಿ ಅವರಿಗೆ ಬಿಟ್ಕೊಡ್ತಾ ಇದ್ದೀನಿ. ಈ ವಿಚಾರದಲ್ಲಿ ಅವ್ರದ್ದು ಯಾವ್ದು ಪಾತ್ರ ಇಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಅವರೇ ನಾನು ಹೇಳಿದ್ದಾರೆ, ಗೊಂದಲ ಇಲ್ಲದೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವರು ಒಂದು
ಅವರು ಬಂದು ಮಾತಾಡ್ತಾರೆ.
ಅವ್ರು ಹೇಳಿ ಬರ್ತಾರೆ, ಅವರು ಬಂದು ಮಾತಾಡ್ತಾರೆ.
ಮತ್ತೆ ಇಲ್ಲಿ ಕೋಚಿಮುಲಲ್ಲಿ ಮಹಿಳಾ ಅಭ್ಯರ್ಥಿಗಳಿಂದ ಅವಕಾಶ ಇದೆ ಸರ್? ತಾಲೂಕಿಂದ ಯಾರು ಅಭ್ಯರ್ಥಿ ಇಲ್ಲ?
ಯಾರು?
ಮಹಿಳಾ ಅಭ್ಯರ್ಥಿಗೆ ಅವಕಾಶ ಇದೆ? ನಮ್ಮ ತಾಲೂಕಿಂದ ಯಾರು ಅಭ್ಯರ್ಥಿ ಇದ್ದಾರಾ?
ಅಲ್ಲ, ಅಭ್ಯರ್ಥಿ ಇದ್ದಾರೆ, ಅಭ್ಯರ್ಥಿ ನಮ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಭ್ಯರ್ಥಿ ಇದ್ದಾರೆ. ಬಟ್ ನಾನು 10 ಗಂಟೆವರೆಗೂ ನನಗೆ ಕೊಟ್ಟರು ಟಿಕೆಟು. ಈ ಬೆಳಗ್ಗೆ 10 ಗಂಟೆ 11 ಗಂಟೆವರೆಗೂ ಟಿಕೆಟ್ ನಮ್ಮದೇ ಇತ್ತು. ಈಗ 11:10ಕ್ಕೆ ಫೋನ್ ಮಾಡಿ ನನಗೆ 2 ಸಾಕು, ಒಂದು DCC bank 2 candidate ಇದೆ, 3ನೇ ಕ್ಯಾಂಡಿಡೇಟ್ ಮೇಲೆ ಹಾಕೊಳ್ಳೋದು ನನಗೂ ಸಾಧ್ಯ ಆಗ್ತದೆ, ಬೇಡ, ಅದು ಭಾಳ ಜಾಸ್ತಿ ಆಗುತ್ತೆ, ದಯವಿಟ್ಟು ಯಾರು ಕೋಲಾರದ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಬಿಡ್ತಾ ಇಲ್ಲ ನನ್ನ, ಇಲ್ಲ ನೀನೇ ಹೋಗ್ಬೇಕು ಕ್ಯಾಂಡಿಡೇಟ್ ಅಂತಿದ್ದಾರೆ. ಸಾಯಂಕಾಲ ಅವರು ಟೈಮ್ ಕೊಡ್ತೀನಿ, ಡಿಸೈಡ್ ಮಾಡ್ತೀನಿ. ಇಲ್ಲ ಭಾರ ಹಾಕೊಳ್ಳೋಕೆ ಎಷ್ಟು ರೆಡಿ ಇದ್ರೆ ನಾವು ಎತ್ಕೊಳ್ಳೋಕೆ ರೆಡಿ ಇದೀವಿ, ಬಟ್ ನನಗೆ ಸ್ವಲ್ಪ ಹೊರೆ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಸಮಸ್ಯೆ ಅಷ್ಟೇ. ಈಗ ನಾನು 2 ಗೆಲ್ಲೇಬೇಕಂತ ಕೂತಿದ್ದೀನಿ, ಇನ್ನೊಂದೆಲ್ಲಿ ತಂದಿಟ್ಟರೆ ನಾನು 3 ಕಷ್ಟ ಆಗ್ತದೆ. ಅದರಿಂದ 2 ಸಾಕು ನನಗೆ, 2 ಗೆಲ್ಸ್ಕೊಂಡು ಹೋಗ್ತೀನಿ. ಇನ್ನು 2 ತಿಂಗಳು TPZP election ಇದೆ, ಅದು ಫೇಸ್ ಮಾಡ್ಬೇಕು ನಾನು. ನಮ್ಮಲ್ಲಿ ನಾಟಕ ಆಡೋಂಥ ವ್ಯಕ್ತಿಗಳಿಗೆ ಇಲ್ಲಿ ಇದ್ಕೊಂಡು ಬೇರೆಯವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಕ್ಕಂಥ ಏನಂತಾರೆ ಅವ್ರನ್ನ ಕನ್ನಡದಲ್ಲಿ ಸರ್,
ಸ್ಪೈಸ್ ಗೂಢಾಚಾರಿ.
ಗೂಢಾಚಾರಿ ಮಾಡ್ತಕ್ಕಂಥ ಕೆಲಸಗಳಿಗೆ ಕಿಕ್ಔಟ್. ನನ್ನ ಹತ್ರ ಕಾಲ ಇಲ್ಲ.
ಅಂಥವ್ರು ಇದ್ರ ಸರ್? ಇಲ್ಲ ಇಲ್ಲ.
ಇದ್ರು ಬಹುಶಃ ಎಚ್ಚೆತ್ಕೊಂಡ್ರೆ ಒಳ್ಳೇದು. ಕಿಕ್ಔಟ್. ನಿಮ್ಮ ಪಕ್ಷದಲ್ಲಿ ಇದೆ ಅಂತ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಅಂತ ಅವಕಾಶ ಇಲ್ಲ, ನನ್ನ ಹತ್ರ ಮುಕ್ತ ಆಗಿರ್ಬೇಕು.
ನೀವು ಬೇರೆ ಪಕ್ಷದಲ್ಲಿ ತಗೊಂತೀರಲ್ಲ, ಅದೇ ಟೈಪ್ ನಿಮ್ಮ ಪಕ್ಷದಲ್ಲಿ ಅವ್ರು ತಗೊಂತಾರೆ.
ಅಲ್ಲ, ನಾನು ತಗೊಳಲ್ಲ.
ನೀವು ಅಲ್ಲ, ನೀವು ಹೆಂಗಂದ್ರೆ ಆ ಪಕ್ಷದ ಕಳ್ಳರನ್ನ ನೀವು ಓಕೆ ಮಾಡ್ಬೋದು, ನಿಮ್ಮ ಪಕ್ಷದ ಕಳ್ಳರು ಬೇಡ.
ಅಲ್ಲ, ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಅಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ, ನಾನು ತಗೊಳಲ್ಲ, ಅವೇ ಬರ್ತವೆ.
ಅದೇ ಟೈಪ್ ನಿಮ್ದು ಅವ್ರದ್ದು ಹಂಗೆ ಹೋಗ್ತಾರೆ.
ಸರ್, DCC bank ಚುನಾವಣೆಯಲ್ಲಿ ನೀವು ಆಪರೇಷನ್ ಕಾಂಗ್ರೆಸ್ ಮಾಡಿದ್ರಲ್ಲ, ಇದರಲ್ಲೂ ಇರ್ಬೋದಲ್ಲ ನಾವು.
ಆಪರೇಷನ್ ಕಾಂಗ್ರೆಸ್ ಕಲ್ಸಿದ್ದು ಅವರಲ್ವಾ? ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ, ಮುನ್ಸಿಪಾಲ್ಟಿ ನನ್ನಷ್ಟು ನಾನಿದ್ದೆ. ನಮ್ಮವ್ರನ್ನೆಲ್ಲ 4 ಜನ ತಗೊಂಡೊಬ್ಬ ಅಧ್ಯಕ್ಷ ಮಾಡ್ಕೊಂಡಿದ್ದು ಅವರಲ್ವಾ? ರಿವರ್ಸ್ ನಾನು ಮಾಡ್ಲೇಬೇಕಲ್ಲ, ಅವ್ರು ಶಾಸಕನಾಗಿದ್ದು ನಾನು ಮಾಡ್ಲೇಬೇಕಲ್ವಾ? ಇದು ಕೂಡ ಭಾರಿ ಹಂತಕ್ಕೆ ಹೋಗುತ್ತೆ ಎಲೆಕ್ಷನ್, ಇದೇನು ಕಡಿಮೆ ಎಲೆಕ್ಷನ್ ಹೋಗಲ್ಲ, ಇದು ಭಾರಿ ಹಂತಕ್ಕೆ ಹೋಗುತ್ತೆ. ಘಟಾನುಘಟಿ ತಗಲಿದ್ರೆ ಅಲ್ಲಿ ಅದೇನಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ MLA ತಗಲಿದ್ದಾರೆ, ಇದರಲ್ಲಿ
ಕೋಆಪರೇಟಿವ್ ಎಲ್ಲ ಘಟನೆ
ತಗಲಿದ್ದಾರೆ. ಸೊ ದೊಡ್ಡ ಅಲ್ಲ, ನಾನಂತೂ ಇದಂತೂ ದೊಡ್ಡ ಹಂತಕ್ಕೆ ಹೋಗುತ್ತೆ.
ಸಣ್ಣ ಮಟ್ಟ
ನಾನು ಇದನ್ನ ರಣಬೇಯಿಸ್ಲಿಕ್ಕೆ ಏನಂತ ಪ್ಲಾನ್ ಮಾಡ್ಬೇಕು, ಎಲ್ಲ ರೀತಿ ಪ್ಲಾನ್ ಮಾಡ್ಕೊಂಡು ರೆಡಿ ಇದ್ದೀವಿ ಸರ್.
ಈ ಎಲೆಕ್ಷನ್ ಕೂಡ ಹಂಗಾದ್ರೆ ಪೈಪೋಟಿ ಎಲ್ಲ ರಿವೆಂಜ್ ಪ್ರತೀಕಾರ
ನೋ, ನನಗ್ ಬೇಕು, ನನಗ್ ಬೇಕು ಅಷ್ಟೇ, ಬೇರೆ ಕತೆ ಬೇಡ.
ಆಪರೇಷನ್ಗೆ.
ನನ್ನ ಪಕ್ಷ ಗೆಲ್ಬೇಕು ಸರ್, ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ, ನನ್ನ ಪಕ್ಷ ಗೆಲ್ಬೇಕು, ಬೇರೆ ಯಾವ ಕ್ಯಾಂಡಿಡೇಟ್ ಅಲ್ಲ, ನನ್ನ ಪಕ್ಷ ಗೆಲ್ಬೇಕು.
ಒಂದು ಬೇಡ ಅಂತ ಮೂರು ಗೆಲ್ಲೋಗಿದ್ರೆ ನಮ್ಗೆ ಎರಡೇ ಸಾಕಂತಂದ್ರೆ, ನೀವು ಮೂರು ಕೊಡ್ತೀವಿ ಅಂದ್ರೆ ಎರಡೇ ಸಾಕಂತಂದ್ರಲ್ಲ.
ಅಲ್ಲಿಂದ ಸಮಸ್ಯೆ, ಈ ಟೆಕ್ನಿಕಲ್ ಸಮಸ್ಯೆ ಒಂದು ಇದೆ ಸರ್, ನಮ್ಮಲ್ಲಿ ಟೆಕ್ನಿಕಲ್ ಸಮಸ್ಯೆ ಇದೆ. ಲೇಡಿ ಕ್ಯಾಂಡಿಡೇಟ್ ನನಗೆ ಬಿಟ್ಕೊಟ್ಟಿದ್ದಾರೆ, ಬಟ್ ನನ್ನ ಕೈಲಿ ಅಲ್ಲ, ನಾನು ಒಂದು ನಿಮಿಷ ಕೇಳಬೇಕು ನಿಮಗೆ, ನಾನು ಎಷ್ಟು ಭಾರ ಹೊರಿತೀನಿ ಆ ಭಾರ ಹೊರಬಲ್ಲೆ, ಭಾರದ ಮೀರಿ ಹೊರೆಯಕ್ಕೆ ನನ್ನ ಕೈಲಿ ಆಗಲ್ಲ.
ನೀವು ಮೂರು ಗೆದ್ರೆ ಅನುಕೂಲ ಅಲ್ಲ, ಖುಷಿನಾಗಲ್ಲ.
ನಾನು ಎರಡೂ ಕಡೆ ನೋಡ್ಬೇಕು ಈಗ. ಅಲ್ಲಿ ಶ್ರೀನಿವಾಸಪುರ ಕ್ಯಾನ್ವಾಸ್ ಹೋಗ್ಬೇಕು, ಮೇಜರ್ ಕೋಲಾರ ಕ್ಯಾನ್ವಾಸ್ ಹೋಗ್ಬೇಕು. 42 ಜನ ಕ್ಯಾಂಡಿಡೇಟ್ ಅಲ್ಲಿದ್ದಾರೆ ಕೋಲಾರದಲ್ಲಿ. ಶ್ರೀನಿವಾಸಪುರ 12 ಜನ ಇದ್ದಾರೆ, ನಾವು 26 ಇದ್ದೀವಿ. ನಮ್ಮೂರ ಬಗ್ಗೆ ನನಗೆ ಗೊತ್ತಿದೆ. ಕೋಲಾರದಲ್ಲಿ ಒಂದು ಕ್ಯಾನ್ವಾಸ್ ಮಾಡಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತದಾ? ನಾನೇನಿದ್ರು ನನ್ನ ಕ್ಷೇತ್ರಕ್ಕೆ ನಾನು ಸೀಮಿತ ಅಷ್ಟೇ. ನಮ್ಮ ಪ್ರಜಾಪ್ರಭುತ್ವದಲ್ಲಿ 97,000 ಜನ ಮುಳಬಾಗಲ್ ತಾಲೂಕಿಂದ ಓಟ್ ಹಾಕಿ ನಾನು ಗೆಲ್ಸಿದ್ದಾರೆ. ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಹೊತ್ಕೊಂಬಲ್ಲೆ ನಾನು.
ZPTP ಯಾವಾಗ ಆಗುತ್ತೆ ಸರ್?
2 ತಿಂಗಳಲ್ಲಿ ಆಗ್ತದೆ.
ಆಗುತ್ತಾ?
100%.
ನಾನು ಜನವರಿವರೆಗೆ ಆಗಲ್ಲ ಅಂತ.
2 ತಿಂಗಳಲ್ಲಿ ZPTP election ಆಗ್ತದೆ.
ಶಾಸಕರಿಗೆ ಕಟ್ಟಾಗುತ್ತೆ ಅನುದಾನ ZPTP ಅಂದರೆ. ಎಲ್ಲ ಶಾಸಕರು ಇಲ್ಲ ಅದ್ರ ಬಗ್ಗೆ ಪಕ್ಷಾತೀತವಾಗಿ ಅದ್ರ ವಿರುದ್ಧವಾಗಿದ್ದಾರೆ ಅಂದರು.
ಅಲ್ಲ, ನನಗೆ 2025 ಅಲ್ಲ, 25, 26 ಏನಿದೆ ಎಲೆಕ್ಷನ್ ನಂದು ಈಗ ಶಾಸಕರಿಗೆ, ಅದು ಬರೀ ಸರ್ವಿಸ್ ಚಾರ್ಜ್ ಅಷ್ಟೇ. ಇವಾಗ DC bank ಆಯ್ತು, ಈ KMF ಆಯ್ತು, TP ZP.
ಆಮೇಲೆ ಇದು ಮುಂದಿದ್ದು ಆಮೇಲೆ ನಿಮ್ಮ ಜೋಳಿಗೆ ಖಾಲಿ ಆಗ್ಬಿಡ್ತದಲ್ಲ, ಶಾಸಕರ ಜೋಳಿಗೆ ಅವ್ರು ಬಂದ್ಬಿಡ್ತಾರ ನಿಮ್ಮ ಜೋಳಿಗೆಗೆ ಭಾಗಸ್ಥರು.
ಜನವರಿದಲ್ಲಿ ಇದು ಬಂತಲ್ಲ, ಯಾವ್ದು ಮುನ್ಸಿಪಾಲ್ಟಿ ಬಂತಲ್ಲ. ಏನು ಮಾಡ ಇದ್ರೆ ಬಲ ಇದ್ರೆ ಒಳ್ಳೇದು ಅಂತ, ಗುಂಪಿದ್ರೆ ಒಳ್ಳೇದು ಅಂತ.
ಅಲ್ಲಿ ಗುಂಪಿದ್ದು ಜೋಳಿಗೆ ಖಾಲಿ ಆಗ್ಬಿಡ್ತದಲ್ಲ.
ಇಲ್ಲ, ಗುಂಪಿದ್ರೆ ಒಳ್ಳೇದು ಅಂತ ನನಗೆ. ಗುಂಪಿದ್ರೆ ಒಳ್ಳೇದು.
ಅಲ್ಲ, ಶಾಸಕರು ಯಾರು ಯಾವ ಪಕ್ಷದವರು ಅದ್ರ ಬಗ್ಗೆ ಧ್ವನಿ ಎತ್ತಲ್ಲ, ಅದು ಎಲ್ಲ ಆಗುತ್ತೆ ಎಲೆಕ್ಷನ್.
ನಾನು ಎತ್ತಿದ್ದೀನಿ ಯಾಕೆ ಗೊತ್ತಾ? ಅವ್ರ ಕೋಟ ಹೋಗ್ಬಿಡುತ್ತೆ ಅಂತ. ಈಗ ಸದ್ಯಕ್ಕಂತೂ ಸಾಕು, ನನ್ ಗುಂಪು ಬಂದ್ರೆ ಸಾಕು, ನನಗೇನು ಬೇಡ. ನನ್ನ ಜೊತೆ ಟೀಮ್ ಬಂದ್ರೆ ಸಾಕು ನನಗೆ. ಯಾಕೆ ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ. ನನ್ನನ್ನು ಕರ್ಕೊಂಬಂದು ಶ್ರೀನಿವಾಸಪುರ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ನಿಲ್ಸಿ, ನನ್ನ ಊರೂರು ಗೊತ್ತಿಲ್ಲ ನನಗೆ, ನನ್ನ ಲೀಡರ್ಸ್ ಕರ್ಕೊಂಡು ಕೈ ಹಿಡ್ಕೊಂಡು ತೋರಿಸಿದ್ದಾರೆ. ಆ ಋಣ ತೀರ್ಸ್ಕೊಳ್ಳೋ ಟೈಮ್ ವಾಪಸ್ ಬಂದಿದ್ದೀವಿ, ಅದಕ್ಕೆ ವಾಪಸ್ ಕೊಡ್ತಾ ಇದ್ದೀನಿ ಅಷ್ಟೇ.
ಕಾಂಗ್ರೆಸ್ BTM ಏನಾದ್ರು ಸಪೋರ್ಟ್ ಮಾಡೋದು ಸರ್ ಈ ಎಲೆಕ್ಷನಲ್ಲಿ?
ಕಾಂಗ್ರೆಸ್ ಬಿ ಟೀಮ್ ಅಂತಲ್ಲ, ಸಿ ಟೀಮ್ ಇದೆ.
ಸಿ ಇದೆ,
ಸಿ ಟೀಮು ಇದೆ. A B C D ಇನ್ನೂ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ ಹತ್ರದಲ್ಲಿ.
ಎರಡೇ ಇರೋದು, ಇದು ಸಿ.
ಡಿ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ. ಯಾರು ಹೇಳಿದ್ದು ನಿಮಗೆ?
ಆಲ್ರೆಡಿ ಸಾರ್ ಮೂಲಾಚಾರ
A B C D ನಾಯಕರು ಹೇಳೋದು ಹೇಳ್ಬಿಡ್ತೀವಿ. ಯಾರು ನಾಯಕರು ಡಿ ಟೀಮ್ ಲೀಡರ್ಗಳು ಅಂತ ಬೇಡ, ಮುಂದಿನ ಸಲ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ.
ಹೇಳಿ ಸರ್, ಹೇಳಿ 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 ಹೇಳಿ.
ನಮ್ಮಲ್ಲಿ ಆ ಥರ ಏನಿಲ್ವಲ್ಲ.
DCC bank director ನಿಮ್ಮ ಪಾರ್ಟಿಯನ್ನು ಗೆಲ್ಸ್ಕೊಂಡ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ನಿಮ್ಮ ಬಗ್ಗೆ ಅಂದರೆ JDS ಬಗ್ಗೆ ಸ್ವಲ್ಪ ಭಯ ಶುರುವಾಗಿದೆ ಅಂತ.
ಹಂಗ ನಮಗೆ ಗೆಲ್ಲೇ ಬರ್ದ, ಗೆಲ್ಲೇ ಬರ್ದ, ಎಲ್ಲ ನಿಮಗೆ ಬಿಟ್ಕೊಡ್ಬೇಕಾ?
ಅಲ್ಲ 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 ಅಲ್ಲ, ಅವ್ರಿಗೆ
ಅಲ್ಲ, ನೀವು ಗೆದ್ದ ಮೇಲೆ ಅವ್ರಿಗೆ ಭಯ ಶುರುವಾಗಿದೆ ಅಂತ.
ಅಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ಗೆಲ್ಲೇ ಬರ್ದ.
ಭಯ
ಅಲ್ಲ.
ಅಲ್ಲ, ನಾನು ಒಂದು ಹೇಳ್ತೀನಿ ಕೇಳಿ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಅದು ಉಳಿಸ್ತಕ್ಕಂಥ ಜವಾಬ್ದಾರಿ ಶಾಸಕರಿಗೆ ಇರ್ತದೆ.
ಗೆಲ್ಲಬಾರ್ದಂತಲ್ಲ.
ನಾಳೆ ದಿವಸ ಅಲ್ಲಿ ಹೋದ್ರೆ ಏನಪ್ಪ ಕಿಸ್ದಿ ಅಂತ ಉತ್ತರ ಕೊಡ್ಲಿ? ಅದಕ್ಕೋಸ್ಕರನೇ ನಾವೇನು ಅವ್ರೇನು ಭಯ ಬೀಳ್ಬೇಕಂತ ಇದು ಮಾಡ್ತೀರ, ಇದು ಮಾಡ್ಬೇಕಂತ ಎಚ್ಚೆತ್ಕೊಳ್ತಕ್ಕಂಥ ಟೈಮ್ ಅಷ್ಟೇ. ಎಲ್ರಿಗೂ ಅವ್ರದ್ದೇ ಒಂದು ಸ್ವಾಪ್ರಶ್ನೆ ಇದೆಯಲ್ಲ, ಅದು ನಮಗೂ ಇದೆ. ನನಗೂ ಇವತ್ತಿಂದ ಪಣ ತಟ್ಟನ ಗೆಲ್ಲೇಬೇಕು ಅವರಿಬ್ರು ಅಂತ. ಯಾಕೆ ಹೇಳಿ, ಪಕ್ಷ ನನ್ನ ಜವಾಬ್ದಾರಿ ಕೊಟ್ಟಿದೆ.
ಮೇಜರ್ ಈ ಚುನಾವಣೆ ಉಸ್ತುವಾರಿ ನನ್ನ ಜೊತೆ ಆನಂದ್ ರೆಡ್ಡಿ ಅವರು ಹಚ್ತಾರೆ.
DCC bank ನೀವು ಅಧಿಕಾರ ಹಿಡಿತೀರಾ ಸರ್? ನೀವು ಅಧಿಕಾರ ಹಿಡಿತೀರಾ DCC bank?
ಹಿಡಿಬೇಕಂದ್ರೆ ಅಷ್ಟ ಪಾಠ ಬಿದ್ದಿದ್ದು. ಹಿಡಿದೇ ಹಿಡಿತೀವಿ.
ಹಿಡಿತೀರಿ?
ಹಿಡಿದೇ ಹಿಡಿತೀವಿ, ಹಿಡಿದೇ ಹಿಡಿತೀವಿ. ನೀವು ಬರ್ಕೊಳ್ಳಿ.
ಟೂರ್ ಈಗಾಗಲೇ ಟೂರ್ ಪ್ರಾರಂಭ ಆಗಿದೆ.
ಹಿಡಿದೇ ಹಿಡಿತೀವಿ. ಟೂರು ಇನ್ನೊಂದು ಬೇಡ, ಹಿಡಿದೇ ಹಿಡಿತೀವಿ ನಾವು.
ಅಲ್ಲಿ ಸಪೋರ್ಟ್ ಯಾರು?
ನಮಗೂ ಆಸೆ ಇದೆಯಲ್ಲ ಸರ್.
ಸರ್, ಬಿಜೆಪಿ ಇದೆಯಲ್ಲ ಸರ್?
ಅಲ್ಲ, ನಿಮಗೆ ಸಪೋರ್ಟ್ ಯಾರು ಸರ್? ಕಾಂಗ್ರೆಸ್ ಸಪೋರ್ಟ್ ಬರುತ್ತಾ?
ಅನೌನ್ಸ್ ಮಾಡ್ತೀವಿ ಹತ್ರದಲ್ಲಿ.
ಅಲ್ಲ, ಬಿಜೆಪಿ JDS ಎಷ್ಟು ಸರ್?
ಹತ್ರದಲ್ಲಿ ಅದು ಅನೌನ್ಸ್ ಮಾಡ್ತೀವಿ. ಎಲ್ಲ ಒಂದ್ ದಿವಸ ಆಗಲ್ಲ, ಬಹುತ್ ಬಾಕಿ ಪಿಕ್ಚರ್ ಅನೌನ್ಸ್ ಮಾಡೋ.
ಬ್ಯಾಡಹಳ್ಳಿ ಗೋವಿಂದ ಅಂತ ಹೇಳ್ತಾವ್ರೆ ಅಧ್ಯಕ್ಷ ಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು.
ಇನ್ನೂ ಇದಾರೆ ಸರ್. ನಮ್ಮ ರಘು ಸರ್ ಕೂಡ ಬಂದಿತ್ತು.
ಈಗ DCC ಬ್ಯಾಂಕಲ್ಲಿ ಈಗ ಕಾಂಗ್ರೆಸ್, JDS, BJP ಮೈತ್ರಿನ ಸರ್ ನಿಮ್ಮ ಪ್ರಕಾರ?
ಸರ್, ನನಗೆ ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬರೋದಿಲ್ಲ.
ನಾಯಕರು.
ನಾಯಕರು ಆ ಪಕ್ಷ ಈ ಯಾರಿಗೂ ಸಿಂಬಲ್ ಬರುವುದಿಲ್ಲ ಸರ್ ಇಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಓನ್ಲಿ ಫಾರ್ ಕೋಆಪರೇಟಿವ್ ಸಿಂಬಲ್ ಬರುವುದಿಲ್ಲ. ಒಳ್ಳೆ ಗುಂಪು ಒಳ್ಳೆ ಗುಂಪು ಅಂತ ತಯಾರಾಗ್ತವೆ. ಗುಂಪು ಗುಂಪು ಮತ್ತೆ ಕಾದಾಡ್ತಾರೆ ಅಷ್ಟೇ. Not only for Kolar, anybody Karnataka ಎಲ್ಲಿ ಬೇಕಾದ್ರೂ ಇದು ಇದೇ ಇದೆ ಅಲ್ಲಿ ಕರ್ನಾಟಕ.
ಒಂದು ಕಾಂಗ್ರೆಸ್ ಟೀಮ್ ನಿಮ್ಮ ಸಪೋರ್ಟ್ ಅಥವಾ ನೀವು ಆ ಕಾಂಗ್ರೆಸ್ ಟೀಮ್ ಸಪೋರ್ಟ್?
ಗಂಡ ಹೆಂಡತಿ ಮಾಡ್ಕೊಂಡು, ಹೆಂಡತಿ ಗಂಡ ಮಾಡ್ಕೊಂಡು, ಮದುವೆ ಮದುವೆ ಅಂತಾನೆ ಆಗೋದೊಂದೇ. ನಮ್ಮ ಗುಂಪು ಪ್ರಬಲವಾಗಿದೆ.
ಅಲ್ಲ, ಅದು ಜನವರಿ ರಾಜ್ಯದಲ್ಲಿ ರಾಜಕೀಯ ಬದಲಾಗುತ್ತೆ.
ಆ ಗುಂಪಲ್ಲಿ ಬೆಳ್ಳಾಡಿ ಗೋವಿಂದ ಅವರು ಸ್ಟ್ರಾಂಗ್ ಇದ್ದಾರೆ.
ಅದು ಮೊದಲೇ ನೀವು ಇಲ್ಲಿ ಜಿಲ್ಲೆಯಲ್ಲಿ ಬದಲಾವಣೆ ಮಾಡ್ತೀರಾ?
ಜನವರಿ ಬದಲಾಗ ಡಿಸೆಂಬರ್ ಬದಲಾಗುತ್ತಲ್ಲ.
ಡಿಸೆಂಬರ್ಗೆ ಬದಲಾಗುತ್ತಲ್ಲ, ಅಷ್ಟು ಮೊದಲೇ ನೀವು ಇಲ್ಲಿ ಟ್ರಯಲ್ ಇದು.
ಸದೃಢವಾಗಿದೆ.
ಅಲ್ಲ, DCC bank trial.
ಹೌದು ಸರ್, ಸದೃಢವಾಗಿದೆ. ನಾವೇನು ಸನ್ನಾಸಿಗಳಲ್ಲ ಅಪ್ಪಾಜಿ ಗೌಡ್ರೆ, ನಾವೇನು ಸನ್ಯಾಸಿಗಳಲ್ಲ. ನಾವು ಕೂಡ ಸ್ವಾವಲಂಬದಲ್ಲಿ ಬಂದಿದ್ದೀವಿ. ನಮಗೂ ಆಸೆಗಳಿದ್ದಾವೆ. ನನ್ನ ತಾಲೂಕು ಚೆನ್ನಾಗಾಗ್ಬೇಕಂತ ಸ್ವಾರ್ಥ ಜಾಸ್ತಿ ಇದೆ ನನಗೆ.
ಅಲ್ಲ, ಆ ಬದಲಾವಣೆಗೆ DCC bank trial ಅಂತ.
ಕೊಟ್ಟೆ ಕೊಡ್ತೀವಿ. ಈಗ ಅಪ್ಪಾಜಿ ಗೌಡ್ರು ಬೌಲಿಂಗು, ನಾನು ಬ್ಯಾಟಿಂಗ್. ಅಪ್ಪಾಜಿ ಗೌಡ್ರು ಸಿಕ್ಸ್ ಅಂತ ಹಾಕ್ತಾರಾ? ವಿಕೆಟ್ ತಾನೆ ಹಾಕೋದು ನೀವು. ಎರಡೂ ಒಂದು ತಾನೆ. ನಿಂತ ಮ್ಯಾಗ ಅದು ಆಗ್ಲೇಬೇಕಲ್ಲ, ತಲೆ ಕೆಡಿಸ್ಕೊಳ್ಳ. ನಿಮ್ಮ ಗುಂಪು ದೊಡ್ಡದಾಗ್ಲಿ, ಚೆನ್ನಾಗಾಗ್ತಾ ಇದೆ. ಈಗ ನಾನು ಬಂದಾಗ.